ಕರ್ನಾಟಕದ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ನಲ್ಲಿ ಮಧ್ಯಂತರ ಒಂದು ತೀರ್ಪು ಬಂದಿದೆ ಇದರಲ್ಲಿ ಮಾಲೂರಿನ ವಿಧಾನಸಭಾ ಚುನಾವಣೆ ಇಪ್ಪತ್ತು ಇಪ್ಪತ್ ಮೂರರಲ್ಲಿ ಆಯ್ಕೆಯಾದಂತಹ ಈಗಿನ ಶಾಸಕರಾಗಿದ್ದಂತಹ ನಂಜೇಗೌಡರು ಕಾಂಗ್ರೆಸ್ನ ಶಾಸಕರು ಇವರ ಆಯ್ಕೆಯ ವಿಧಾನ ಪ್ರಶ್ನೆ ಮಾಡಿ ಹಿಂದಿನ ಶಾಸಕರು ನಮ್ಮ ಆತ್ಮೀಯರು ಸನ್ಮಾನ್ಯ ಮಂಜುನಾಥ್ ಗೌಡ್ರು ಈ ಕೋರ್ಟ್ ಮೆಟ್ಟಿಲು ಏರಿದ್ರು ಈ ತೀರ್ಪಿನಲ್ಲಿ ಮಾನ್ಯ ನಂಜಯ್ ಗೌಡರ ಆಯ್ಕೆ ಅಸಿಂಧು ನಾಲ್ಕು ವಾರಗಳ ಗಡುವನ್ನು ಕೊಟ್ಟಿದ್ದಾರೆ ಮತ್ತೆ ಮತ ಎಣಿಕೆಯನ್ನು ಮಾಡಿ ಯಾರು ನಿಜವಾದಂತ ಶಾಸಕರು ಅಂತ ಘೋಷಣೆ ಮಾಡಬೇಕು ಅನ್ನುವಂತದರ ಒಂದು ತೀರ್ಪು ಜೊತೆಗೆ ಈಗಾಗಲೇ ಆ ನ್ಯಾಯಾಧೀಶರು ಜಿಲ್ಲಾಧಿಕಾರಿಗಳು ಯಾರಿದ್ರು ಆ ಸಂದರ್ಭದಲ್ಲಿ ಅವರ ವಿರುದ್ಧ ಸ್ಟ್ರಿಕ್ಚರ್ಸ್ ಅನ್ನ ಪಾಸ್ ಮಾಡಿದ್ದಾರೆ ಅವರು ನಡ್ಕಂಡಂತ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೇನು ಬರುತ್ತೆ ಅಂತ ನಿಶ್ಚಯ ಆದ್ಮೇಲೆ ಕೆಲವು ವಿಧಾನಸಭಾ ಕ್ಷೇತ್ರಗಳ ಒಂದು ಮತ ಎಣಿಕೆ ಅವತ್ತು ಕಾಂಗ್ರೆಸ್ ಸರ್ಕಾರದ ಯಾರು ಆಗ್ತಾರೆ ಅಂತ ಗೊತ್ತಿದ್ರು ಅಂತವರು ಅವರ ಪ್ರಭಾವವನ್ನು ಬೀರಿ ಮತ ಎಣಿಕೆಯಲ್ಲಿ ಅವರು ಕಾಂಗ್ರೆಸ್ ಶಾಸಕರುಗಳನ್ನ ಆಯ್ಕೆ ಮಾಡುವುದಕ್ಕೆ ಇವರೆಲ್ಲ ಕೂಡ ಮಾಡಿರುವಂತಹ ವಿಧಾನ ಇದು ಇದು ಸ್ಪಷ್ಟ ಆಗ್ತಾ ಇದೆ ಕಾಂಗ್ರೆಸ್ ಯಾವಾಗಲೂ ಕೂಡ ವಾಮ ಮಾರ್ಗದಲ್ಲಿ ಗೆಲ್ಲುವಂತದನ್ನು ಅಭ್ಯಾಸ ಮಾಡಿಕೊಂಡಿತ್ತು ಅನೇಕ ದಶಕಗಳು ಮಾನ್ಯ ನರೇಂದ್ರ ಮೋದಿ ಜಿಯವರು ಬಂದ ಮೇಲೆ ಇವತ್ತು ಪಾರದರ್ಶಕವಾದಂತಹ ಚುನಾವಣೆಗಳು ಇವಿಎಂ ಮೂಲಕ ನಡೀತಾ ಇದೆ ಇ ವಿ ಎಂ ನಲ್ಲೇನೆ ಅಧಿಕಾರಿಗಳಿಗೆ ಒತ್ತಡ ಹೇರಿ ನೀವು ಇವತ್ತು ನಂಜೇಗೌಡ್ರನ್ನ ಗೆಲ್ಲಿಸಿದೀರಿ ಅಂತ ಹೇಳಿ ನಮ್ಮ ಆಪಾದನೆ ಆಗಿದೆ ಹಾಗಾಗಿ ಇವತ್ತು ನಾನು ನಿಜವಾಗಿಯೂ ಹೈಕೋರ್ಟ್ ನ ಒಂದು ಮಧ್ಯಂತರ ತೀರ್ಪಿಗೆ ನಾನು ಬಹಳಷ್ಟು ಸ್ವಾಗತ ಮಾಡ್ತೇನೆ ನಿರೀಕ್ಷೆ ಇದೆ ನನಗೆ ವಿಶ್ವಾಸ ಇದೆ ಮರು ಎಣಿಕೆಯಲ್ಲಿ ನೂರಕ್ಕೆ ನೂರರಷ್ಟು ಮಾಲೂರಿನ ಮಂಜುನಾಥ್ ಗೌಡರು ಮತ್ತೆ ಶಾಸಕರಾಗಿ ಮಾಲೂರಿನ ಮಹಾಜನತೆಗೆ ಅವರ ನಿಸ್ವಾರ್ಥ ಸೇವೆಯ ಮೂಲಕ ಮತ್ತೊಮ್ಮೆ ಶಾಸಕರಾಗಿ ಆಯ್ಕೆ ಆಗುವುದು ನಿಶ್ಚಿತ ಅಂತ ಬಿಜೆಪಿಯ ಒಂದು ನಂಬರ್ ಹೆಚ್ಚಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ